ಸಾರಿಗೆ ಇಲಾಖೆ, ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ, ಜೆಸಿಐ, bhumika TV, ಬ್ರಹ್ಮಕುಮಾರೀಸ್, ಕನ್ನಡ ಸೇನೆ, ಲಯನ್ಸ್ ಕ್ಲಬ್, ವಿವೇಕ ಜಾಗೃತಿ ಬಳಗ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ 35ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಸಮಾರೋಪ ಜಾಥಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನಗರದ ತಾಲೂಕು ಕಚೇರಿ ಆವರಣದಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಜಾಥಾ ನೆರವೇರಿತು.
ಚಾಲನಾ ಅನುಜ್ಞಾಪತ್ರ ಇಲ್ಲದೆ ವಾಹನ ಚಾಲನೆ ಮಾಡಬೇಡಿ. ನಿಗದಿಪಡಿಸಿರುವ ವೇಗದ ಮಿತಿಯನ್ನು ಮೀರಬೇಡಿ. ಅತಿ ವೇಗದ ಚಾಲಕರು ಆಪತ್ತು. ವಾಹನ ಚಾಲನೆ ಮಾಡುವಾಗ ಅತ್ಯಂತ ಜಾಗರೂಕರಾಗಿರುವ ವಾಹನ.
ಪಾಲಿಸಿ, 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 ಪಾಲಿಸಿ. ಅತಿಯಾದ ವೇಗ ಅಪಘಾತಕ್ಕೆ ಕಾರಣ. ಅತಿಯಾದ ವೇಗ, ಅತಿಯಾದ ವೇಗ, ಅತಿಯಾದ ವೇಗ, ಅತಿಯಾದ ವೇಗ, ಅತಿಯಾದ ವೇಗ.
ಸುರಕ್ಷತೆ ಸಪ್ತಾಹ ಇವತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆ ಮತ್ತು ಇವತ್ತು ಆರೋಗ್ಯ ಇಲಾಖೆ ಮತ್ತೆ ಸಂಘ ಸಂಸ್ಥೆಗಳು ಇವತ್ತು 35ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಸಪ್ತಾಹವನ್ನು ಇವತ್ತು Central Motor Vehicle Act, Karnataka Motor Vehicle Act, ಇವತ್ತು ರಸ್ತೆಯಲ್ಲಿ ಇಷ್ಟೊಂದು ಅಪಘಾತಗಳು, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತೈತೆ ಅಂತ ಹೇಳಿದ್ರೆ ಇವತ್ತು ಸಂಘ ಸಂಸ್ಥೆಗಳು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ಆರೋಗ್ಯ ಇಲಾಖೆ ಮತ್ತು ಸಾರಿಗೆ ಇಲಾಖೆ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಇವತ್ತು ಸಂಘ ಸಂಸ್ಥೆಗಳು ಈ
ಮೋಟಾರ್ ವಾಹನ ನಿರೀಕ್ಷಕರಾದ ಎಚ್ಎಸ್ ಜಗದೀಶ್ ಅವರು ಮಾತನಾಡಿ, ವಾಹನ ಚಲಾಯಿಸುವ ವೇಳೆಯಲ್ಲಿ ಹೆಚ್ಚು ಮೊಬೈಲ್ ಬಳಸದಂತೆ ರಸ್ತೆ ಬದಿಯ ಸೂಚನಾ ಫಲಕಗಳನ್ನು ಗಮನಿಸಿ ಚಾಲನೆ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕು ಎಂದು ಹೇಳಿದರು.
35ನೇ ರಸ್ತೆ ಸುರಕ್ಷಾ ಸಪ್ತಾಹನ ನಾವು ಈ ದಿವಸ ಇಲ್ಲಿ ತಾಲೂಕು ಆಫೀಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇಲ್ಲಿಂದ ಹೋಗಿ ಆಜಾದ್ ಪಾರ್ಕ್ ತನಕನೂ ಹೋಗ್ತೀವಿ. Main safety programs, road safety programs ಆಗಿ ಇದನ್ನು ಹಮ್ಮಿಕೊಂಡಿದ್ದೇವೆ. ಮೇನ್ ರೂಲ್ಸು ರೆಗ್ಯುಲೇಷನ್ಸ್ನ ಮಸ್ಟ್ ಆ್ಯಂಡ್ should follow ಮಾಡಿದ್ರೆ ಆಲ್ಮೋಸ್ಟ್ ಅಪಘಾತಗಳನ್ನ ನಾವು ತಡೆಗಟ್ಟಬಹುದು ಅನ್ನೋ ಒಂದು ಉದ್ದೇಶದಿಂದ ಇದರ ರೋಡ್ ಸೇಫ್ಟಿ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನು ಈ ದಿವಸ ಚಾಲನೆಗೆ ಮಾಡಿಕೊಡ್ತೀವಿ.
ಜೆಸಿಐ ಅಧ್ಯಕ್ಷೆ ಪುಷ್ಪಾ ವಿಜಯ್ ಅವರು ಮಾತನಾಡಿ, ಪಾದಾಚಾರಿಗಳು ಹಾಗೂ ಸವಾರರಿಗೆ ಅವರದೇ ಆದ ಕುಟುಂಬಗಳಿರುತ್ತವೆ. ಹಾಗಾಗಿ ಸವಾರರು ಅತಿ ಹೆಚ್ಚು ಜಾಗೃತಿಯಿಂದ ಚಲಾಯಿಸುವುದನ್ನು ರೂಢಿಸಿಕೊಳ್ಳಬೇಕು ಎಂದು ಹೇಳಿದರು.
ಪುಷ್ಪ ವಿಜಯ್, ಜೆಸಿಐ Chikmagalur ಮಲೆನಾಡಿನ ಈ ಸಲದ ಅಧ್ಯಕ್ಷೆ. ಇವತ್ತು 35ನೇ ರಸ್ತೆ ಸಪ್ತಾಹ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ದಿನ ಎಲ್ಲರೂ ಕೂಡ, ಅಂದರೆ ಎಲ್ಲ Chikmagalur ಇನ ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಈ ಜಾಥಾನ ನಡೆಸ್ತಾ ಇದ್ದೀವಿ. ಏಕೆ ಅಂದರೆ ಜನಗಳಲ್ಲಿ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ, ಆಕ್ಸಿಡೆಂಟ್ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ. ಈಗ ನಮಗೆ ಅಂತ ಒಂದು ಫ್ಯಾಮಿಲಿ ಕಾಯ್ತಾ ಇರುತ್ತೆ ಮನೆಯಲ್ಲಿ. ಆಕ್ಸಿಡೆಂಟ್ ಆಗಿ ಅವ್ರುಗಳು ಏನಾದರೂ ಆದರೆ ಮನೆಯಲ್ಲಿ ಇರೋರು ದುಃಖ ಪಡಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಅವೇರ್ನೆಸ್ಸನ್ನು ಎಲ್ಲ ಸಂಘ ಸಂಸ್ಥೆಗಳ ಜೊತೆ ಸೇರಿ ನಡೆಸ್ತಾ ಇದ್ದೀವಿ.
ಪ್ರಾದೇಶಿಕ ಸಾರಿಗೆ ಇಲಾಖೆಯ ತಾಂತ್ರಿಕ ಸಹಾಯಕರಾದ ಸಂತೋಷ್ ಅವರು ಮಾತನಾಡಿ, ಕಳೆದ ಜನವರಿ 15ರಿಂದ ಪ್ರಾರಂಭಗೊಂಡ 35ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಜಿಲ್ಲೆಯ ವಿವಿಧ ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಸಿ ಸಾರ್ವಜನಿಕರು, ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯದಲ್ಲಿ ಒಂದು ತಿಂಗಳ ಕಾಲ ಪೂರೈಸಿ ಇದೀಗ ಸಮಾರೋಪಗೊಂಡಿದೆ ಎಂದು ಹೇಳಿದರು.
ಈ ಕಾರ್ಯಕ್ರಮವನ್ನ ಕಳೆದ ಜನವರಿ 15ನೇ ತಾರೀಕಿಂದ ಪ್ರಾರಂಭ ಮಾಡಿದ್ದೀವಿ. ಈ ವರ್ಷ ನಮ್ಮೊಂದು ಧ್ಯೇಯವಾಕ್ಯ ಏನು ಅಂತ ಹೇಳಿದ್ರೆ, ಈ ಯುವ ಮನಸ್ಥಿತಿಯನ್ನ ಪೋಷಿಸಿ ಮತ್ತೆ ಸಂಚಾರ ಸಂಸ್ಕೃತಿಯನ್ನ ಪಾಲನೆ ಮಾಡಬೇಕು ಅನ್ನೋ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡಿದ್ದೀವಿ. ಯಾಕೆ ಇದನ್ನ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ಯುವಕರು ಹೆಚ್ಚೆಚ್ಚು ವಾಹನಗಳನ್ನ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅದಾದ್ಮೇಲೆ ಅವರು ಮಾಡ್ತಾ ಇರೋಂಥ ಅಜಾಗರೂಕತೆಯಿಂದ ಆಕ್ಸಿಡೆಂಟ್ಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಗೆ ಅಪಘಾತಗಳು ಜಾಸ್ತಿ ಆದಂಗೆ ಆದಂಗೆ ಸಂಬಂಧಗಳನ್ನ ಕಳಚ್ಕೊಳ್ತಾ ಇದೆ. ಹಾಗಾಗಿ ನಮ್ಮ ಮೇಡಮ್ ಈಗಷ್ಟೇ ಹೇಳಿದ್ರು, ಅವರನ್ನ ನಂಬಿ ತಂದೆ ತಾಯಿಗಳು ಬದುಕ್ತಾ ಇರ್ತಾರೆ, ಸಂಬಂಧಿಕರು ಬದುಕ್ತಾ ಇರ್ತಾರೆ. ಆದ್ರೆ ನಮ್ಗ ವ್ಯವಧಾನನೇ ಇಲ್ದಲೇನೆ ನಾವು ಮೋಜು ಮಸ್ತಿಯಲ್ಲಿ ಬಿದ್ದು ಯಾವುದೇ ರೀತಿ ಜಾಗೃತಿ ಕ್ರಮಗಳನ್ನು ತಗೊಳ್ಳದೆ ಇವತ್ತು ರಸ್ತೆಯಲ್ಲಿ ರಕ್ತಗಳನ್ನ ಚೆಲ್ಲೋದ್ರ ಮೂಲಕ ನಮ್ಮ ಪ್ರಾಣವನ್ನು ಅರ್ಪಣೆ ಮಾಡ್ತಾ ಇದ್ವಿ. ಹಾಗಾಗಿ ಈ ಸಾರಿಗೆ ಇಲಾಖೆಯ ವತಿಯಿಂದ ಯುವಕರನ್ನ ಮತ್ತೆ ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಜಾಗೃತಿಯನ್ನು ಮೂಡಿಸಿ ಅವರಿಗೊಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಿ ಮುಂದಿನ ದಿನಗಳಲ್ಲಿ ಏನ್ ಇವೆಲ್ಲ ಆಗ್ತಾ ಇದೆ ಆದಷ್ಟು ಅವನ್ನ ಕಡಿಮೆ ಮಾಡೋ ರೀತಿಯಲ್ಲಿ ನಾವು ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇಲಾಖೆ ಈ ರೀತಿ ಪ್ರಯತ್ನ ಮಾಡ್ತಾ ಇದೆ. ಇವತ್ತು.
RTO ಸಾಹೇಬರು ಹಾಗೂ ಮತ್ತೆ ನಮ್ಮ ಲ್ಯಾಂಡ್ ಸಂಸ್ಥೆಯವರು ಎಲ್ಲರನ್ನೂ ರಸ್ತೆ ಸುರಕ್ಷಾ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ. ಹಾಗೆ ನಾವು ವಾಹನ ಓಡಿಸುವವರು ಯಾವುದೇ ಕಾರಣಕ್ಕೂ ನಾವು ಕರೆಕ್ಟಾಗಿ ಹೋಗ್ತಾ ಇದ್ರು ಇನ್ನೊಬ್ರು ಕರೆಕ್ಟಾಗಿ ಬರ್ತಾದ್ರ ಇಲ್ವೋ ನೋಡ್ಕೊಂಡು ನಾವು ಗಾಡಿ ಓಡಿಸ್ಬೇಕು. ನಾನು ಕರೆಕ್ಟಾಗಿ ಹೋಗ್ತಾ ಇದೀನಿ ಅಂತ ಅವ್ರು ಸರಿಯಾಗಿ ಹೋಗ್ಲಿ ಅಂತ ಹೋದ್ರೆ ಬಂದು ನಮಗೆ ಹೊಡೆಯೋದು. ಯಾವುದೇ ಕಾರಣಕ್ಕೂ ಕುಡಿದು ಗಾಡಿ ಓಡಿಸೋದಾಗ್ಲಿ, ಅಜಾಗರೂಕತೆಯಿಂದ ಗಾಡಿ ಓಡಿಸೋದಾಗ್ಲಿ ಮಾಡಬಾರ್ದು. ಮನೇಲೆಲ್ಲ ಕಾಯ್ಕೊಂಡಿರ್ತಾರೆ. ಒಂದು ಸಲ ಜೀವ ದೇವ್ರು ಕೊಟ್ಟಿರ್ತಾನೆ, ಆ ಜೀವನ ಕಳ್ಕೋಬಾರ್ದು. ನಾವು ಆ ಜಾಗೃತೆಯಿಂದ ಜೀವನ ನಡೆಸ್ಬೇಕು. ಆಯಸ್ಸು ಇರೋವರೆಗೂ ನಾವು ಆರೋಗ್ಯವಾಗಿ ಹಾಗೂ ಆ ವಾಹನವನ್ನು ಓಡಿಸ್ಕೊಂಡು ಇರ್ಬೇಕಂತ ಕನ್ನಡ ಸೇನೆಯಿಂದ ನಾವು ಹೇಳ್ತೀವಿ.
ಜೀವನ ಏನಾಗಿದೆ ಅಂದ್ರೆ ಬರೀ ಹರಿ ಬರಿ ಕರಿ ಅಂತ ಹೇಳಿ ಎಲ್ಲರೂ ಪ್ರತಿ ಕ್ಷಣನೂ ಹರಿ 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 ಅಂತ ಹೇಳಿ ಒಂದು ಸಮಾಧಾನ ಅನ್ನೋದೇ ಇಲ್ಲ ಯಾರಿಗೂ ಸಹಿತ. ಒಂದು ಕ್ಷಣದಲ್ಲೇ ಆಕ್ಸಿಡೆಂಟ್ ಅಂತ ಹೇಳಿದ್ರೆ ಅದು ಎಷ್ಟೋ ಸಮಯ ತಗೊಳೋದಲ್ಲ, ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರಲ್ಲಿ ಒಂದು ಸೆಕೆಂಡಲ್ಲಿ ಆಗಂತ ವಿಚಾರ ಅದು. ಹಾಗಾಗಿ ಪಾದಚಾರಿಗಳು ಆಗಿರ್ಬೋದು, ವಾಹನವನ್ನು ಚಲಾಯಿಸೋರು ಆಗ್ಬೋದು, ರಸ್ತೆ ಸುರಕ್ಷತೆ ಅಂದ್ರೆ ಹೇಳಿ ಒಂದು ಜೀವದ ಸುರಕ್ಷತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ತಾನು ಉಳಿಬೇಕು, ತನ್ನ ನೆಚ್ಚಿದ ಕುಟುಂಬದವ್ರನ್ನು ಉಳಿಸ್ಬೇಕು, ಜೊತೆಗೆ ದೇಶದ ಒಂದು ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ನವರು, ಆಂಬುಲೆನ್ಸ್ನವರು, ಆರೋಗ್ಯ ಇಲಾಖೆಯವರು ಎಲ್ಲರಿಗೂ ಸಹಿತ ಇದು ತುಂಬಾ ತೊಂದರೆ ಕೊಡುತ್ತೆ. ಹಾಗಾಗಿ ನಾವೆಲ್ಲರೂ ಸಹಿತ ಪ್ರಯಾಣ ಶುರು ಮಾಡ್ಬೇಕಾದ್ರೆ, ದಾರಿಯಲ್ಲಿ ಹೋಗ್ಬೇಕಾದ್ರೆ ಮುಂಜಾಗ್ರತೆಯಿಂದ ಆ ಗಮನದಲ್ಲಿ ಇಟ್ಕೊಂಡು ದಾರಿ ವೆಹಿಕಲ್ ನಡೆಸಿದ್ರೆ ಯಾವುದೇ ಅನಾಹುತಕ್ಕೆ, ಅಜಾಗರೂಕತೆಗೆ ದಾರಿ ಇಲ್ಲ ಅಂತ ಹೇಳಿ ಕಳಕಳಿಯ ವಿನಂತಿ ಮಾಡ್ಕೊಳ್ತಿದ್ದೇವೆ.
ಇರುವ ಈ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ನಾವು ಅಣುವ್ರತ ಸಮಿತಿ ಮಂಜುಬಾಯಿ ಬನ್ಸಾಳಿಯವರ ಅಧ್ಯಕ್ಷತೆಯಲ್ಲಿ ನಾವು ತಮ್ಮೊಂದಿಗೆ ಸಹಕಾರವನ್ನು ಕೊಡ್ತಾ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇವೆ. ನಮ್ಮೆಲ್ಲರ ಭಾವನೆ ಒಂದೇ, ನಾವೆಲ್ಲರೂ ಸುರಕ್ಷಿತವಾಗಿರೋಣ ಹಾಗೂ ಮನುಷ್ಯದ ಹಾಗೂ ಪ್ರಾಣಿಗಳ ಸುರಕ್ಷತೆಗಾಗಿ ಕೂಡ ಹಾಗೂ ನಾವು ನಮ್ಮ ಪಣ ತೊಡೋಣ. ಅದಕ್ಕಾಗಿ ನಾವು ನಮ್ಮ ಏನೇನು ರೂಲ್ಸ್ ಇದ್ದಾವೆ, ರೆಗ್ಯುಲೇಷನ್ಸ್ ಸರ್ಕಾರದಿಂದ ಬರ್ಬೋದು ಅಥವಾ ನಮ್ಮ ವಿವೇಕದಿಂದ ಸಂಯಮದಲ್ಲಿ ನಡೆಯೋದ್ರಿಂದ ನಾವು ನಶಾಮುಕ್ತರಾಗಿ ನಾವು ಡ್ರೈವಿಂಗ್ ಮಾಡೋದಾಗಲಿ, ಅದನ್ನೆಲ್ಲ ನಿವಾರಣೆ ಮಾಡುವುದರಿಂದ ನಾವು ಅನೇಕ ಸೇಫ್ಟಿ ಮೆಜರ್ಸ್ಗಳಿಂದ ನಾವು ನಮ್ಮ ಜೀವನವನ್ನು ಕಾಪಾಡಿಕೊಳ್ಳಬಹುದು. ನಾವು ಬಂದಿರುವ ಉದ್ದೇಶ ಮನುಷ್ಯರಾಗಿ ಹುಟ್ಟಿರುವುದು ಯಾತಕ್ಕೆ ಅಂದರೆ, ಒಂದು ಧಾರ್ಮಿಕವಾಗಿ ನಾವು ಅನೇಕ ಕರ್ಮಗಳನ್ನು ಪಡೆದು ಹುಟ್ಟಿದ್ದೇವೆ. ಆ ಕರ್ಮಗಳನ್ನು ತೊಳಿಬೇಕು. ಒಂದು ಸಾಮಾಜಿಕವಾಗಿ ನಮ್ಮನ್ನು ಆಶ್ರಯಿಸಿರುವ ಜೀವಿಗಳಿಗೆ ನಾವು ಒಂದು ಹೆಲ್ಪಿಂಗ್ ನೇಚರ್ ಆಗಿ ನಾವು ಹುಟ್ಟಿದ್ದೇವೆ. ನಾವು ಇಲ್ಲದ ಸ್ಥಿತಿಯಲ್ಲಿ ನಾವು ಎರಡೂ ಕೆಲಸಗಳು ನಮ್ಮ ಕಾರ್ಯಗಳು ವಿಘ್ನವನ್ನು ಉಂಟು ಮಾಡುತ್ತವೆ. ಆದ್ದರಿಂದ ನಾವು ಇಲ್ಲದಾಗ ಯಾವ ಸ್ಥಿತಿ ನಿರ್ಮಾಣವಾಗಬಲ್ಲದು ಎಂದು ಯೋಚನೆ ಮಾಡಿ ನಾವು ನಮ್ಮ ಸಂಯಮದಿಂದ ನಾವು ರಸ್ತೆಯನ್ನು ದಾಟುವುದಾಗಲಿ, ಪಾದಾಚಾರಿಗಳು ಹಾಗೂ ನಡೆಸುವುದಾಗಲಿ ಗಾಡಿಯನ್ನು ನಾವು ಸಂಯಮದಿಂದ ನಾವು ಹೋದಲ್ಲಿ ನಾವು ನಮ್ಮ ಸುರಕ್ಷತೆ ಇಂದ ಇರುವುದಕ್ಕೆ ಸಾಧ್ಯ. ನಾವು ಸಾರಿಗೆ ಇಲಾಖೆಯವರಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಕ್ಕೆ ಶುಭಾಶಯಗಳನ್ನು ಕೋರುತ್ತೇವೆ.
ನಾನು ಜಿ ರಮೇಶ, ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ. ಈ ವರ್ಷ ನಮ್ಮ ಲಯನ್ಸ್ ಸಂಸ್ಥೆಯ ಸುವರ್ಣ ಮಹೋತ್ಸವದ ಅಂಗವಾಗಿ ನಾವು ಎಲ್ಲ ವಿಭಾಗಗಳಲ್ಲಿ, ಸಾಮಾಜಿಕ ಸೇವಾ ವಿಭಾಗದಲ್ಲಿ ನಾವು ಇವತ್ತು ಆಸಕ್ತಿ ವಹಿಸಿ ಅತಿ ಹೆಚ್ಚಿನ ಜನಸಾಮಾನ್ಯ ತಿಳುವಳಿಕೆಯ ಬಗ್ಗೆ ಹೆಚ್ಚಿನ ಆಸ್ತಿಯನ್ನು ವಹಿಸ್ತಾ ಇದ್ದೀವಿ. ಇಂದಿನ ಯುವ ಜನತೆ ಫ್ಯಾಷನ್ಗೋಸ್ಕರ ಹೆಲ್ಮೆಟ್ ಹಾಕೊಳ್ಳದೆ ರಸ್ತೆಯಲ್ಲಿ ಹೋಗ್ತಕ್ಕಂಥದ್ದು, ಅನೇಕ ಹುಡುಗರು ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸದೇ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚಿನ ಅನಾಹುತಕ್ಕೆ, ರಸ್ತೆ ಅಪಘಾತಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಯುವ ಜನತೆಯವರು ಕೈ ಮುಗಿದು ಕೇಳ್ತಕ್ಕಂಥ ನಮ್ಮ ಲಯನ್ಸ್ ಸಂಸ್ಥೆ ಪರವಾಗಿ ಎಲ್ಲ ಯುವ ಜನತೆಗೂ ಅತ್ಯಂತ ದೊಡ್ಡ ಭವಿಷ್ಯ ಇದೆ. ತಂದೆ ತಾಯಿಗಳನ್ನ ನೆನೆಸ್ಕೊಂಡು ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ನ, ಅದು ಕ್ವಾಲಿಟಿ ಹೆಲ್ಮೆಟ್ನ ಹಾಕೋದ್ರ ಮೂಲಕ, ನಿಧಾನವಾಗಿ ಚಲಿಸೋದ್ರ ಮೂಲಕ, ರಸ್ತೆ ಸುರಕ್ಷತಾ ನಿಯಮಗಳನ್ನ ಪಾಲಿಸೋದ್ರ ಮೂಲಕ ನಾವೆಲ್ಲರೂ ಕೂಡ ರಸ್ತೆ ಸುರಕ್ಷಿತ, ನಮ್ಮದು ಸುರಕ್ಷಿತ, ನಮ್ಮ ನಿಯಮ, ನಮ್ಮ ರಸ್ತೆ, ನಮ್ಮ ಜೀವ, ನಮ್ಮ ಜೀವನ ಎಂಬಂಥ ಒಂದು ಘೋಷವಾಕ್ಯವನ್ನು ನಾವೆಲ್ಲರೂ ಅಂದ್ಕೊಂಡು ನಮ್ಮ ಲಯನ್ಸ್ ಸಂಸ್ಥೆ 31870ನ ನಮ್ಮ ಜಿಲ್ಲಾ ಗವರ್ನರ್ ಅವರ ಸ್ಮೈಲ್ ಮತ್ತು ಬಿ ಕೈಂಡ್, ದಯಾಳುವಾಗು ಮತ್ತು ನಗುತ್ತಾ ಇರು ಇರ್ತಕ್ಕಂಥ ಘೋಷವಾಕ್ಯವನ್ನು ಎಂದೆಂದಿಗೂ ಈ ರಸ್ತೆ ಸುರಕ್ಷತಾ ನಿಯಮಗಳನ್ನ ಪಾಲಿಸೋದ್ರ ಮೂಲಕ ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ ನಾವು ನಗ್ತಾ ಇರ್ಬೋದು ಮತ್ತು ಸೊಸೈಟಿಗೆ ಮತ್ತು ಸಮಾಜಕ್ಕೆ ದಯಾಳುವಾಗಿ ಈ ಸಮಾಜದ ಒಂದು ಉನ್ನತೀಕರಣಕ್ಕೆ ನಾವು ಸ್ವಸ್ಥ ಭಾರತ, ಸ್ವಸ್ಥ ಭಾರತ ವನ್ನಾಗಿ ಬದಲಾಯಿಸೋಕ್ಕೆ ಖಂಡಿತ ಸಾಧ್ಯ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಇವತ್ತು Chikmagalur ಇನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಸೋದರರು ಒಟ್ಟಾಗಿ ಸೇರಿ ಈ ಒಂದು ರಸ್ತೆ ಸುರಕ್ಷತೆಯ ನಿಯಮಗಳನ್ನು ಜನರಿಗೆ ತಿಳುವಳಿಕೆ ಕೊಡೋದ್ರ ಮೂಲಕ ಈ ಒಂದು ವಾಕಥಾನ್ ನಡಿಗೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಅತ್ಯಂತ ಯಶಸ್ವಿಯಾಗಿದೆ. ವಂದನೆಗಳು.
ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿರೋದು ಒಂದು ವಿಶೇಷವಾದಂತಹ ಸಂಗತಿ. ಇದು ಕೇವಲ ಒಬ್ರು ಮತ್ತೊಬ್ಬರಿಗೆ ನಿಯಮಗಳನ್ನ ಹೇಳೋದಕ್ಕಿಂತನೂ ಪ್ರತಿಯೊಬ್ಬರು ವ್ಯಕ್ತಿಗತವಾಗಿ ನಿಯಮಗಳನ್ನ ಪಾಲಿಸೋದ್ರಿಂದ ಸ್ವಯಂ ಸುರಕ್ಷಿತವಾಗಿರ್ತೀವಿ, ಅನ್ಯರನ್ನು ಸುರಕ್ಷಿತವಾಗಿ ಇಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅದಕ್ಕೆ ಒಂದ್ ಮಾತಿದೆ, ಕಾಯ್ದೆ ಮೇ ಫಾಯ್ದೆ ಹೇ. ಎಷ್ಟು ಕಾಯ್ದೆ ಒಳಗಡೆ, ಕಾನೂನು ಒಳಗಡೆ ಇರ್ತೀವೋ ಅಷ್ಟು ನಮಗೆ ಲಾಭ ಇದೆ. ಬೇರೆಯವರು ಸುರಕ್ಷಿತವಾಗಿ ಇಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಒಂದು ವಾಹನ ಓಡಿಸೋದು ಅಂದ್ರೆ ಫ್ಯಾಷನ್ ಆಗಿದೆ, ಅದರಲ್ಲೂ ಯುವ ಶಕ್ತಿ. ಮತ್ತೆ ಏನ್ ಕಾಯ್ದೆಗಳಿದೆ, ಸೀಟ್ ಬೆಲ್ಟ್ ಹಾಕೋದಿರ್ಬೋದು, ಹೆಲ್ಮೆಟ್ ಇರ್ಬೋದು, ಎಡಭಾಗಕ್ಕೆ ಚಲಿಸೋದಿರ್ಬೋದು, ಅಥವಾ ಟರ್ನ್ ಮಾಡುವಾಗ ನಾವು ಸಿಗ್ನಲ್ ಹಾಕೋದಿರ್ಬೋದು, ಪ್ರತಿಯೊಂದನ್ನು ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳುವಾಗ ಅದೆಲ್ಲ ಕಾಯ್ದೆಗಳನ್ನ ಹೇಳಿರ್ತಾರೆ, ನಾವು ಅದೆಲ್ಲದನ್ನ ಒಪ್ಕೊಂಡು ಇರ್ತೀವಿ. ಆದ್ರೆ ಅತಿ ವೇಗ ಅಂತ ಹೇಳಿ ಅಪಘಾತಕ್ಕೆ ಕಾರಣನೂ ಆಗುತ್ತೆ, ನಿಯಮದ ಉಲ್ಲಂಘನೆಯಿಂದನೂ ಕಾರಣ ಆಗುತ್ತೆ. ಅದರಿಂದ ಎಲ್ಲರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಎಲ್ರೂ ಒಂದು ಏಕಾಗ್ರತೆಯಿಂದ ವಾಹನವನ್ನ ಚಾಲನೆ ಮಾಡಿ ನಶಾ ಮುಕ್ತರಾಗಿ. ನಶೆ ಇವತ್ತು ಮದ್ಯಪಾನ ಏನಿದೆ ಇದರಿಂದನೂ ಬಹಳಷ್ಟು ಅಪಘಾತಗಳಾಗುತ್ತೆ. ಇದರಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಟ್ರಾವೆಲಿಂಗ್ ವಿಂಗ್ ಇದೆ ಬ್ರಹ್ಮಕುಮಾರಿಸಲ್ಲಿ, ತುಂಬಾ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡಿದೆ. ಒಂದು 3 ದಿನ ರಾಜಯೋಗ ಮೆಡಿಟೇಷನ್ ಎಲ್ಲರೂ ಸೇರಿ ಏಕಾಂತದಲ್ಲಿ ಏಕಾಗ್ರತೆಯಿಂದ ಸಂಘಟಿತ ರೂಪದಲ್ಲಿ ಮಾಡಿರೋದ್ರಿಂದ ಬಾಂಬೆನಲ್ಲಿ ಇದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಸುಮಾರು 15-20 ಕಿಲೋಮೀಟರ್ ವರೆಗೂ ಎಷ್ಟೊಂದ್ ದಿನದವರೆಗೂ ಯಾವುದೇ ಇಲ್ಲಿವರೆಗೂ ಅಪಘಾತಗಳು ಸಂಭವಿಸಿಲ್ಲ. ಯಾಕೆಂದ್ರೆ ಮೆಡಿಟೇಷನ್ ಮಾಡೋದ್ರಿಂದನೂ ನಮ್ಮಲ್ಲಿ ಒಳ್ಳೆ ಚಾರಿತ್ರ್ಯ ಬರುತ್ತೆ, ಒಳ್ಳೆ ಸಂಸ್ಕಾರ ಬರುತ್ತೆ, ಏಕಾಗ್ರತೆ ಬರುತ್ತೆ. ಅದರಿಂದ ಅನೇಕ ಆಪತ್ತುಗಳು ಅಪಘಾತಗಳಿಂದ ನಾವು ಸುರಕ್ಷಿತವಾಗಿರ್ಬೋದು. ಎಲ್ಲ ಸಾರ್ವಜನಿಕ ಸಹೋದರ ಸಹೋದರಿಯರಲ್ಲಿ ಇದೇ ವಿನಂತಿ, ಕಾನೂನನ್ನ ಪಾಲಿಸಿ, ಕಾಯ್ದೆಯಲ್ಲೇ ಫಾಯ್ದೆ ಇದೆ, ಆ ಫಾಯ್ದೆ ಎಲ್ಲರೂ ಫೀಲ್ ಮಾಡೋಣ ಅಂತ ತಮ್ಮೆಲ್ಲರಲ್ಲಿ ವಿನಂತಿಸುತ್ತೇನೆ.
35ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಇವತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆ, ಇವತ್ತು ಆರೋಗ್ಯ ಇಲಾಖೆ ಮತ್ತೆ ಇವತ್ತು ವಿವೇಕ ಬಳಗ ಸಂಘ ಮತ್ತು ಸಂಘ ಸಂಸ್ಥೆಗಳು ಇವತ್ತು ರಾಷ್ಟ್ರೀಯ ರಸ್ತೆ ಸುರಕ್ಷತೆಯ ಇವತ್ತು ಕಾಳಜಿನ ಮೂಡಿಸ್ತಕ್ಕಂಥ, ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ಏನು Central Motor Vehicle Act, Karnataka Motor Vehicle Act, ಇವತ್ತೇನು ರಸ್ತೆಯಲ್ಲಿ 100ಕ್ಕೂ 100 ಇವತ್ತು ಅಪಘಾತಗಳು, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತೈತೆ ಅಂತ ಹೇಳಿದ್ರೆ, ಇವತ್ತು ರಸ್ತೆಯಲ್ಲಿ ಈ ನಿಯಮಗಳನ್ನ, ರಸ್ತೆಯ ಸಂಕೇತಗಳನ್ನ, ರಸ್ತೆ ಸುರಕ್ಷತೆಯ ನಿಯಮಗಳನ್ನ ಇವತ್ತು ತಿಳ್ಕೊಂಡಲೆ ರಸ್ತೆಯಲ್ಲಿ ಅಪಘಾತಗಳು, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ಇವತ್ತು ಈ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ಆರೋಗ್ಯ ಇಲಾಖೆ ಮತ್ತೆ ಸಾರಿಗೆ ಇಲಾಖೆ ಮತ್ತೆ ಜಿಲ್ಲಾ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿತ್ತು. ಇವತ್ತು 100ಕ್ಕೂ 100ಕ್ಕೂ ಅಪಘಾತಗಳನ್ನ, ಆಕ್ಸಿಡೆಂಟ್ಗಳು ಕಮ್ಮಿ ಮಾಡ್ಬೇಕಂದ್ರೆ ರಸ್ತೆ ನಿಯಮಗಳನ್ನ ತಿಳ್ಕೊಂಡು ಗಾಡಿ ಓಡಿಸಿದ್ದೇ ಆದ್ರೆ, ವಾಹನ ಓಡಿಸಿದ್ದೇ ಆದ್ರೆ ಅಪಘಾತಗಳನ್ನ, ಆಕ್ಸಿಡೆಂಟ್ಗಳನ್ನ ಕಮ್ಮಿ ಮಾಡ್ಬೋದು ಅಂತೇಳಿ ನಾನು ಮನೋಟ್ ರವಿ ಸ್ಕೂಲ್, ತೀರ್ಥಸ್ವಾಮಿ, Chikmagalur.
ಈ ಸಂದರ್ಭದಲ್ಲಿ bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ಬ್ರಹ್ಮಕುಮಾರಿ ಜಿಲ್ಲಾ ಸಂಚಾಲಕರಾದ ಭಾಗ್ಯಕ್ಕ, ವಿವೇಕ ಜಾಗೃತ ಬಳಗದ ರಾಜೀವ್, ಕನ್ನಡ ಸೇನೆ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್, ಅನುವ್ರತ್ ಸಮಿತಿಯ ಬಸ್ಸಾರಿ, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ರಮೇಶ್, ವಂದೇ ಮಾತರಂ ಟ್ರಸ್ಟ್ ಅಧ್ಯಕ್ಷರಾದ Preetesh, JC Giridhar Raj Aras, JC Krishnamurthy, JC Chaitragowda, JC Tilak Dutt, doctor Anil Kumar, RTO ಪ್ರಭಾರ ಅಧೀಕ್ಷಕಿ ರಮ್ಯಾ, ಸಿಬ್ಬಂದಿಗಳಾದ ಲೋಹಿತ್, ತೇಜಸ್, ವಿಜಯ್ ಕುಮಾರ್, ವಾಹನ ಚಾಲಕರು ಮಾಲೀಕರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.